ತೀವ್ರ ಅನಾರೋಗ್ಯದಿಂದ ಶಿವೈಕ್ಯವಾದ ಮದ್ದೂರು ತಾಲೂಕು ಹನುಮಂತನಗರದ ಶ್ರೀ ಆತ್ಮಲಿಂಗೇಶ್ವರ ಕ್ಷೇತ್ರದ ಬಸವಪ್ಪನ ಅಂತ್ಯಕ್ರಿಯೆ ವೀರಶೈವ ಸಂಪ್ರದಾಯದ ಪ್ರಕಾರ ದೇವಾಲಯದ ಮಠದ ಈಶಾನ್ಯ ದಿಕ್ಕಿನಲ್ಲಿ ಬುಧವಾರ ನೆರವೇರಿಸಲಾಯಿತು. ಬುಧವಾರ ಬೆಳಗ್ಗೆ ಶಿವೈಕ್ಯವಾಗಿದ್ದ ಬಸವನ ಪಾರ್ಥಿವ ಶರೀರವನ್ನು ದೇವಾಲಯದ ಆವರಣದಲ್ಲಿರುವ ಮಠದ ಮುಂದೆ ಈಶಾನ್ಯ ದಿಕ್ಕಿನಲ್ಲಿ ಕಾರ್ಕಳಿ ಸೋಮಾರಾಧ್ಯ ಅವರ ನೇತೃತ್ವದಲ್ಲಿ ಅಂತ್ಯಕ್ರಿಯೆಯನ್ನು ಭಕ್ತಾದಿಗಳ ಸಮ್ಮುಖದಲ್ಲಿ ಪಂಚದ್ರವ್ಯಗಳಿಂದ ಬಸವನಿಗೆ ಅಭಿಷೇಕ ನೆರವೇರಿಸಲಾಯಿತು. ಇದಲ್ಲದೆ 250 ಕೆಜಿ ಉಪ್ಪು, ಎಣ್ಣೆ, ತುಪ್ಪ, ವಿಭೂತಿ, ಭಸ್ಮ, ತುಳಸಿ, ಬಿಲ್ವಪತ್ರೆಗಳನ್ನು ಬಸವಪ್ಪನ ಸಮಾಧಿಯೊಳಗೆ ಹಾಕಿ ಬಸವನ ಪಾರ್ಥಿವ ಶರೀರವನ್ನು ಪಂಚಭೂತಗಳಲ್ಲಿ ಲೀನಗೊಳಿಸಲಾಯಿತು. ಇದಕ್ಕೂ ಮೊದಲು ಬಸವನ ಪಾರ್ಥಿವ ಶರೀರವನ್ನು ಅಂತಿಮ ದರ್ಶನಕ್ಕೆ ಭಕ್ತಾದಿಗಳಿಗೆ ಇಡಲಾಗಿತ್ತು. ನಂತರ ದೇವಾಲಯದ ಸುತ್ತ ತೆರೆದ ವಾಹನದಲ್ಲಿ ಮೆರವಣಿಗೆ ನಡೆಸಿ ವಿಧಿವಿಧಾನಗಳೊಂದಿಗೆ ಬುಧವಾರ ಸಂಜೆ 6:30ರಲ್ಲಿ ಅಂತ್ಯಕ್ರಿಯೆಯನ್ನು ಮಾಡಲಾಯಿತು. ಈ ವೇಳೆ ಶಾಸಕ ಹಾಗೂ ಬಿಟಿ ಟ್ರಸ್ಟ್ ಅಧ್ಯಕ್ಷ ಮಧುಮಾದೇಗೌಡ ಅವರು ಮಾತನಾಡಿ, ನಮ್ಮ ದೇವಾಲಯದ ಬಸವಪ್ಪ ಶಿವೈಕ್ಯವಾಗಿರುವುದು ನಮಗೆ ಬೇಸರ ತಂದಿದೆ. ಈ ಕ್ಷೇತ್ರದ ಬಸವಪ್ಪ ತಮ್ಮದೇ ಆದ ಛಾಪು ಮೂಡಿಸುವಲ್ಲಿ ಯಶಸ್ವಿಯಾಗಿತ್ತು. ಆತ್ಮಲಿಂಗೇಶ್ವರ ಕ್ಷೇತ್ರದ ಭಕ್ತಾದಿಗಳಿಗೆ ಬಸವಪ್ಪನ ಅಂತಿಮ ದರ್ಶನಕ್ಕೆ ಅನುವು ಮಾಡಿಕೊಡಲಾಗಿತ್ತು ಎಂದರು. ಈ ವೇಳೆ ಬಿಇಟಿ ಸಿಇಒ ಆಶಯ್ ಮಧು ಸಿದ್ದೇಗೌಡ, ಧರ್ಮದರ್ಶಿ ಮಂಡಳಿಯ ಕೆಎಸ್ ಗೌಡ, ಬೋರಯ್ಯ, ಪ್ರಾಂಶುಪಾಲ ಪುಟ್ಟಸ್ವಾಮಿ, ಮೇಲ್ವಿಚಾರಕ ಜಗದೀಶ್, ಶಿವಲಿಂಗೇಗೌಡ, ಉಪನ್ಯಾಸಕರು, ವಿದ್ಯಾರ್ಥಿಗಳು, ಭಕ್ತಾದಿಗಳು ಇದ್ದರು.